ಸಮಾಜ ಸೇವೆ ಬದುಕಿನಲ್ಲಿ ನೆಮ್ಮದಿ ನೀಡುವ ಕಾರ್ಯವಾಗಿದೆ. ಹಾಗಾಗಿ ಗಳಿಸಿದ ಅಲ್ಪ ಭಾಗವನ್ನು ಸೇವಾ ಕಾರ್ಯಗಳಿಗೆ ಮೀಸಲಿಡುವ ಮೂಲಕ ಸಮಾಜದ ಋಣವನ್ನು ತೀರಿಸುವ ಕಾರ್ಯವನ್ನ ಮಾಡುತ್ತಿದ್ದೇನೆ. ಕಾಗವಾಡದ ಆಚಾರ್ಯ ಶ್ರೀ 108 ವಿದ್ಯಾಸಾಗರ ಶಾಲೆಗೆ 25 ಲಕ್ಷ ರೂಪಾಯಿ ದೇಣಿಗೆ ನೀಡುವ ವಾಗ್ದಾನ ಮಾಡಿದ್ದೆ. ಆ ಪ್ರಕಾರ ಇಂದು 15 ಲಕ್ಷ ರೂಪಾಯಿ ನೀಡಿದ್ದು, ಬಾಕಿ ಉಳಿದ ಹಣ ಶೀಘ್ರವೇ ನೀಡುವೆ ಎಂದು ಸಂಕೋನಟ್ಟಿಯ ಮಹಾದಾನಿ ಮಹಾವೀರ್ ಪಡನಾಡ್ ಹೇಳಿದ್ರು. ಸತ್ಯ, ಶುದ್ಧ ಕೃಷಿ ಕಾಯಕದಿಂದ ಗಳಿಸಿದ ಸಂಪತ್ತನ್ನು ಕೇವಲ ನಮ್ಮ ಕುಟುಂಬ ವರ್ಗಕ್ಕೆ ಮಾತ್ರ ಬಳಸದೆ ಸಮಾಜ ರೂಪಿಯಾಗಿ ದೀನ ದಲಿತರಿಗೆ, ಬಡ ಜನತೆಗೆ, ಅನಾಥ ಮಕ್ಕಳಿಗೆ ನೀಡುವುದೇ ನಿಜವಾದ ದಾಸೋಹ. ಭಾರತೀಯ ದಾರ್ಶನಿಕ ಪರಂಪರೆಯಲ್ಲಿ ಬಂದಿರುವ ದಾನ ಪದ್ಧತಿಯನ್ನು ನಮ್ಮ ಮಾವನವರಾದ ದಿವಂಗತ ಬಾಬುರಾವ್ ಪಡನಾಡ್ ಅವರ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅದನ್ನು ನಾವು ಮುಂದುವರೆಸಿಕೊಂಡು ನಡೆದಿದ್ದೇವೆ ಎಂದು ಕಲ್ಪನಾ ತಾಯಿ ಪಡನಾಡ್ ಹೇಳಿದ್ರು. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಜೀವನವಿಡೀ ಸಂಪಾದಿಸುತ್ತಾನೆ. ಆದರೆ ತನ್ನ ಸಂಪಾದನೆಯನ್ನು ಸಮಾಜದ ಶೋಷಿತರ, ಶಿಕ್ಷಣ ಸಂಸ್ಥೆಗಳಿಗೆ, ಬಡವರ ಮತ್ತು ದುರ್ಬಲ ಸಮುದಾಯದೊಂದಿಗೆ ಹಂಚಿಕೊಂಡು ತನ್ನ ಬದುಕನ್ನ ಸಾರ್ಥಕ ಪಡಿಸಿಕೊಳ್ಳುತ್ತಾನೆ. ಈ ಸಾರ್ಥಕತೆಯಲ್ಲಿ ಮಹಾವೀರ್ ಪಡನಾಡರ ಬದುಕು ನಿದರ್ಶನ ಎಂದು ಜೈನ ಸಮಾಜದ ಮುಖಂಡ GR Killedar ಹೇಳಿದರು. ರವಿವಾರ ದಿನಾಂಕ 31ರಂದು ಕಾಗವಾಡ ಪಟ್ಟಣದ ಆಚಾರ್ಯ ಶ್ರೀ 108 ವಿದ್ಯಾಸಾಗರ ಶಾಲೆಗೆ 25 ಲಕ್ಷ ರೂಪಾಯಿ ದೇಣಿಗೆ ಮತ್ತು ದೀಪಾವಳಿ ಉಡುಗೊರೆ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ತಾವು ಸಂಪಾದಿಸಿದ್ದನ್ನು ದಾನದ ರೂಪದಲ್ಲಿ ಸಮುದಾಯದೊಂದಿಗೆ ಹಂಚಿಕೊಳ್ಳುವುದು ಇತ್ತೀಚಿನ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ದಾನ, ಸನ್ಮಾನ ಮತ್ತು ಪ್ರಶಸ್ತಿ ಪ್ರದಾನಗಳ ಮೂಲಕ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಮಹಾವೀರ್ ಪಡನಾಡ್ ಮತ್ತು ಶ್ರೀಮತಿ ಕಲ್ಪನಾ ತಾಯಿ ಪಡನಾಡ್ ದಂಪತಿಗಳು ಮಾದರಿ ಬದುಕನ್ನ ರೂಪಿಸಿಕೊಂಡಿದ್ದು ಪ್ರಶಂಸನೀಯ ಎಂದರು. ಇಂದಿನ ಸಂದರ್ಭದಲ್ಲಿ ಬೆಳ್ಳಿ, ಬಂಗಾರ, ವಸ್ತ್ರ, ಧನ, ಧಾನ್ಯ ದಾನ ಮಾಡುವುದು ಅಪರೂಪ. ಇಂದು ಬಾಚಿಕೊಳ್ಳುವ ಸಂಸ್ಕೃತಿ ಬೆಳೆಯುತ್ತಿದೆ. ಇಂತಹುದರಲ್ಲಿ ಅಪರೂಪದ ಕಾರ್ಯವನ್ನ ಮಾಡಿ ತಮ್ಮ ತಂದೆ ತಾಯಿಯರ ಮರಣಾನಂತರ ಈ ಸೇವೆಯನ್ನು ಮುಂದುವರೆಸಿಕೊಂಡು ಬಂದು ತಂದೆ ತಾಯಿಯ ಋಣ ತೀರಿಸುತ್ತಿದ್ದಾರೆ ಎಂದರು.
ಕರ್ಣಕ್ಕಿಂತಲೂ ಹೆಚ್ಚು ಕಾರಣ ಅಂತಂದ್ರ ಕರ್ಣ ದಾನ ಮಾಡಿದ, ಎಲ್ಲಿ ಮಾಡಿದ? ಅವ ರಾಜ ಇದ್ದ ಮಾಡಿದ. ಆದ್ರೆ ಇವರು ತಮ್ಮ ಸ್ವಂತ ಗಳಿಕೆಯಿಂದ ಎಲ್ಲೆಲ್ಲಿ ಅವಶ್ಯ ಐತಿ ಅಲ್ಲೆಲ್ಲ ದಾನ ಮಾಡುತ್ತಾ ಬಂದದ್ದನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆಲ್ಲ ಅವರ ಶ್ರೀಮತಿ ಕಲ್ಪನಾ ಅವರು ಕಾರಣ. ಒಬ್ಬ ವ್ಯಕ್ತಿಯ ಒಂದು ಬೆಳವಣಿಗೆಯ ಹಿಂದೆ ಒಬ್ಬ ಹೆಣ್ಣು ಮಗಳು ಇರ್ತಾಳು ಅನ್ನೋದಕ್ಕೆ ಇದೊಂದು ಗೆದ್ದವ. ಯುದ್ಧ ಮಾಡೇ ಎಲ್ಲ ಎಲ್ಲ ಜಗತ್ತಿನೊಳಗ ತಾನ ಸಾಮ್ರಾಟ ಅಂತ ತಿಳ್ಕೊಂಡು ಆಮೇಲೆ ಹಿಮಾಚಲದಲ್ಲಿ ತನ್ನ ಧ್ವಜವನ್ನು ನೋಡಬೇಕು ಅಂತೇಳಿ.
ಮಹಾವೀರ್ ಪಡನಾಡ್ ಅವರು ಮಾತನಾಡಿ, ಸಮಾಜ ಸೇವೆ ಬದುಕಿನಲ್ಲಿ ನೆಮ್ಮದಿ ನೀಡುವ ಕಾಯಕವಾಗಿದೆ. ಹಾಗಾಗಿ ಗಳಿಸಿದ ಅಲ್ಪ ಭಾಗವನ್ನು ಸೇವಾ ಕಾರ್ಯಗಳಿಗೆ ಮೀಸಲಿಡುವ ಮೂಲಕ ಸಮಾಜದ ಋಣವನ್ನು ತೀರಿಸುವ ಕಾರ್ಯವನ್ನು ಮಾಡುತ್ತಿದ್ದೇನೆ ಎಂದು ಹಿರಿಯ ಸಮಾಜ ಸೇವಕ ಹಾಗೂ ಪ್ರಗತಿಪರ ರೈತರಾದ ಮಹಾವೀರ್ ಪಡನಾಡ್ ನುಡಿದ್ರು. ಅವರು ಗಳಿಸಿದ್ದೆಲ್ಲವನ್ನೂ ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿಟ್ಟುಕೊಳ್ಳದೆ ವಿಶ್ವವೇ ನಮ್ಮ ಕುಟುಂಬದ ಕಲ್ಪನೆ ನಮ್ಮದಾಗಿಸಿಕೊಂಡು ನೊಂದವರ ನೋವಿನಲ್ಲಿ ಭಾಗಿಗಳಾಗಬೇಕು. ಆಗ ಮಾತ್ರ ಆರೋಗ್ಯಕರ ಸಮಾಜ ನಿರ್ಮಾಣವಾಗುತ್ತದೆ. ಈ ನಿಟ್ಟಿನಲ್ಲಿ ತಮ್ಮ ತಂದೆ ದಿವಂಗತ ಬಾಬುರಾವ್ ಪಡ್ನಾಡ್ರವರು ಕಾರ್ಯವನ್ನ ಮಾಡುತ್ತಿದ್ರು. ಸಮಾಜ ಸೇವೆಯನ್ನ ಮುಂದುವರಿಸಿರುವುದಾಗಿ ತಿಳಿಸಿದ್ರು.
ಕೊಡೋಣ ಅಂತ ಈ ಒಂದು ಕಾರ್ಯಕ್ರಮ. ಅಲ್ಲೇ ಎಲ್ಲ ಶಾಲೆಯ ಶಿಕ್ಷಕರಿಗೂ ಹಾಗೂ ಜೈನ ಮಂದಿರಕ್ಕೆ ಹಾಗೂ ಜೈನ ಮಂಡಳಕ್ಕೆ, ಇತರೆ ವಿದ್ಯಾರ್ಥಿಗಳಿಗೆ, ಆ ಸೇರುಸಿಯಿಂದ ಬಂದಂತ ನಮ್ಮ ವಿದ್ಯಾರ್ಥಿನಿ ಸೀಮಾ ಸಿರುಗುಪ್ಪಿಯವರು ಬಂದಾರ. ಎಲ್ಲರಿಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಸ್ವಾಗತ ಕೋರಿ ಇನ್ನು ಮುಂದಿನ ಕಾರ್ಯಕ್ರಮ ಹಾಗೂ ಎಲ್ಲ ನಮ್ಮ ಊರಿಂದ ಜೈನರು ಪಂಡಿತರು, ಜೈನ ಬಸದಿ ಪಂಡಿತರು 150 ಜನ ಅದಾರ. ಅವರಿಗೆಲ್ಲ ಫೋನ್ ಮಾಡಿ ಹೇಳಿದ್ರು, ಶಕ್ತಿ ದೇವರು ಕೊಟ್ಟರೆ ಇನ್ನೂ ಹಂಗ ಪ್ರತಿ ವರ್ಷ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ.
ಐನಾಪುರದ ಶಿಕ್ಷಣ ಪ್ರೇಮಿ ರವೀಂದ್ರ ಬಣಜ್ವಾಡ್ ಮಾತನಾಡಿ, ಮಹಾವೀರ್ ಪಡನಾಡ್ ಅವರು ಐನಾಪುರ್, ಉಗಾರ್, ಶಿರಗುಪ್ಪಿ, ಕಾಗವಾಡ್ ಸೇರಿದಂತೆ karnataka ಮತ್ತು ಮಹಾರಾಷ್ಟ್ರದ ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಲಕ್ಷಾಂತರ ರೂಪಾಯಿ ದೇಣಿಗೆ ನೀಡುವ ಮೂಲಕ ಈ ಯುಗದ ಕಲಿಯುಗದ ಕರ್ಣ ಎನಿಸಿಕೊಂಡಿದ್ದಾರೆ. ಅವರ ಈ ಸೇವಾ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ರವೀಂದ್ರ ಬಣಜ್ವಾಡ್ ನುಡಿದ್ರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ PB Magdum ಅವರಿಗೆ ದೇಣಿಗೆಯ ಚೆಕ್ ಅನ್ನ ಮಹಾವೀರ್ ಪಡನಾಡ್ ದಂಪತಿಗಳು ವಿತರಿಸಿದ್ರು. ವೇದಿಕೆಯ ಮೇಲೆ ಹಿರಿಯ ಮುಖಂಡರಾದ ರವೀಂದ್ರ ಬಣಜ್ವಾಡ್, ನಿರ್ಮಲಾ ಮಗದುಂ, ದಾದಾ ಮಾಣಗಾವೆ, ವಿದ್ಯಾಸಾಗರ್ ಚೌಗುಲೆ, ಜೆಎಸ್ ನಾಂದನಿ, ಮಹೇಂದ್ರ ಉಪಾಧ್ಯೆ, SS Jamkhandi ಉಪಸ್ಥಿತರಿದ್ದರು. karnataka ಮತ್ತು ಮಹಾರಾಷ್ಟ್ರದ ಗ್ರಾಮಗಳ ಬಡ ಕುಟುಂಬಗಳ ಪುರುಷರು, ಮಹಿಳೆಯರು ಮತ್ತು ವಿದ್ಯಾರ್ಥಿಗಳಿಗೆ ವಸ್ತ್ರಾಭರಣ, ಬಂಗಾರ, ಬೆಳ್ಳಿ ಆಭರಣಗಳನ್ನ ಉಡುಗೊರೆ ಮತ್ತು 108 ಅರ್ಚಕರಿಗೆ ಸಹಾಯಧನ ನೀಡಿ ಸನ್ಮಾನಿಸಿದ್ರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.